ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರ್ಬೋದು ಅನ್ನೋದನ್ನು ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ನೋಡೋಣ. ಯಾರ ಬಗ್ಗೆ ಯೋಚಿಸ್ತಾ ಇದ್ದೀರಾ? ಮನಸ್ಸಿನ ಭಾವನೆಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀರಾ? ಇಬ್ರಿಗೂ ಇಲ್ಲಿ ನೋ ಕಮ್ಯುನಿಕೇಷನ್ ಗ್ಯಾಪ್ ಬರ್ತಾ ಇದೆ. ಆದರೆ ಕಾನ್ಫಿಡೆನ್ಸ್ ಇದೆ ನಿಮಗೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ ಅನ್ನೋದಿದೆ. ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ನೀವು ಅವ್ರ ಜೊತೆ ಕೂತ್ಕೊಂಡು ಮಾತಾಡಬೇಕು ಅನ್ನೋದಿದೆ. ಈ ಫ್ರೆಂಡ್ಶಿಪ್ ಬಗ್ಗೆ ಕ್ಲಾರಿಟಿ ಬೇಕು ಅನ್ನೋದಿದೆ ನಿಮ್ಮ ಮನಸ್ಸಲ್ಲಿ. ನಿಮ್ಮ ಮನಸ್ಸಲ್ಲಿ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅನ್ನೋದಿದೆ. ಕಾನ್ಫಿಡೆಂಟ್ ಆಗಿದ್ದೀರಾ. ಆ ವ್ಯಕ್ತಿ ನನ್ನ ಜೀವನಕ್ಕೆ ಬರಬೇಕು ಅನ್ನೋದಿದೆ. ಆದರೆ ಅವ್ರಿಗಿಷ್ಟ ಇದೆಯೋ ಇಲ್ವೋ ಅನ್ನೋ ಕನ್ಫ್ಯೂಷನ್ಸ್ ಇಲ್ಲಿ ಕಾಣ್ತಾ ಇದೆ. ಮನಸ್ಸಲ್ಲಿ ಅನ್ಕೋತೀರಾ, ಇದ್ರ ಬಗ್ಗೆ ಕೂತು ಮಾತಾಡಬೇಕು, ಅವ್ರ ಅಭಿಪ್ರಾಯ ಏನಿರಬಹುದು ಅನ್ನೋದನ್ನ ಕೇಳಬೇಕು ಅಂತ ಅನ್ಕೋತೀರಾ. ಹಾಗೆ ಕಾನ್ಫಿಡೆಂಟ್ ಆಗಿದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ ಅಂತ ಅನಿಸಿದೆ ನಿಮಗೆ. ತುಂಬ ಮ್ಯಾನಿಫೆಸ್ಟ್ಗಳನ್ನ ಮಾಡ್ಕೋತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ. ಇದೆಲ್ಲ ಸರಿಯಾಗಲಿ, ಆ ವ್ಯಕ್ತಿ ಎಸ್ ಅಂತ ಹೇಳಿ, ಆ ಒಂದು ಭಾವನೆ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಅಲ್ಲಿಂದ ಏನಿದೆ ನೋಡೋಣ. ಆಗಾಗ ನಿಮ್ಮಿಬ್ಬರಲ್ಲಿ ಮಾತುಕತೆಗಳು ನಡೆದಿದೆ. ನೀವು ತುಂಬ ಇಮೋಷನಲ್ ಆಗಿದ್ದೀರಾ ಈ ವ್ಯಕ್ತಿ ಬಗ್ಗೆ ಅನ್ನೋದಿದೆ. ಅವರ ವ್ಯಕ್ತಿತ್ವದ ಬಗ್ಗೆ ಅಟ್ರ್ಯಾಕ್ಟ್ ಆಗಿದ್ದೀರಾ. ಅವ್ರ ಮಾತುಕತೆಗಳಾಗಿರಬಹುದು, ಅವ್ರು ನೋಡೋಕೆ ಚೆನ್ನಾಗಿದ್ದಾರೆ ಅಂತನೂ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲೊಂದು ಪೊಸೆಸಿವ್ನೆಸ್ ಕಾಣ್ತಾ ಇದೆ. ಎಷ್ಟೋ ಸರಿ ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ಕೋತೀರಾ, ಆದರೆ ಮಾತಾಡೋಕ್ಕಾಗ್ತಾ ಇಲ್ಲ. ಏನೋ ನಿಮ್ಮನ್ನ ತಡೆ ಹಿಡಿತಾ ಇದೆ ಆ ಥರನೂ ಅನ್ನಿಸ್ತಾ ಇದೆ. ಇಲ್ಲಿ ಆ್ಯಕ್ಷನ್ಗಿಂತ ಇಮೋಷನ್ಸ್ ಕಾಣ್ತಾ ಇದೆ. ಏನೋ ಒಂದು ಕಲ್ಪನಾ ಲೋಕದಲ್ಲಿ ಇದ್ದೀರಾ ನೀವು. ಆ ವ್ಯಕ್ತಿ ಬಗ್ಗೆ ಕನಸುಗಳಿದೆ, ನಿಮ್ಮ ಪ್ಲ್ಯಾನ್ಸ್ ಎಲ್ಲ ಮನಸ್ಸೊಳಗಡೆನೇ ಇದೆ. ಆ್ಯಕ್ಷನ್ನಲ್ಲಿ ಪ್ರಾಕ್ಟಿಕಲ್ ಆಗಿ ಏನು ಬರ್ತಾ ಇಲ್ಲ ಅನ್ನೋದಿದೆ. ಮನಸ್ಸಲ್ಲಿ ತುಂಬ ಯೋಚನೆಗಳಿದೆ, ತುಂಬ ಪ್ರಶ್ನೆಗಳಿದೆ. ಎಷ್ಟೇ ಕಾನ್ಫಿಡೆಂಟ್ ಆಗಿ ಆ ವ್ಯಕ್ತಿ ಜೊತೆ ನಾನು ಮಾತಾಡ್ತೀನಿ ಅಂತ ಅನ್ಕೋತೀರಾ, ಆದರೆ ಭೇಟಿಯಾದಾಗ ಮಾತಾಡ್ತೀರಾ, ಆದರೆ ಈ ವಿಷಯ ಬರೋದೇ ಇಲ್ಲ. ಹಾಗೆ ಇಲ್ಲಿ ಅನ್ನಿಸ್ತಾ ಇದೆ ನನಗೆ.
ಏನೋ ತಡೆ ಹಿಡಿತಾ ಇದೆ, ಏನೋ ಕಟ್ಟು ಹಾಕಿದಂಥ ಪರಿಸ್ಥಿತಿ, ಹಾಗೆ ಕನ್ಫ್ಯೂಷನ್ಸು ಇದೆ. ಅವ್ರೇನು ಅನ್ಬಹುದು, ಇಲ್ಲ ಅಂತಂದರೆ ನಿಮಗೆ ಬೇಜಾರಾಗುತ್ತೆ. ಆದ್ದರಿಂದ ಒಂದು ಕಲ್ಪನಾ ಲೋಕದಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ. ಇನ್ನೇನಿದೆ ನಿಮ್ಮ ಭಾವನೆಗಳು ನೋಡೋಣ. ಈ ಕಾರ್ಡ್ ತಾನಾಗಿ ಬಿದ್ದಿದೆ, ನೋಡೋಣ. ಪಾರ್ಟಿಸಿಪೇಷನ್, ಇಂಟ್ರಾಕ್ಷನ್ ಇದೆ ನಿಮ್ಮಿಬ್ಬರಲ್ಲಿ. ಮತ್ತೊಂದು ಟ್ರಾವೆಲಿಂಗ್, ಹಾಗೆ ಕಂಪ್ಯಾರಿಸನ್, ಮತ್ತೊಂದು ರೈಪ್ನೆಸ್, ಪೋಸ್ಟ್ಪೋನ್ಮೆಂಟ್. ಇಲ್ಲೊಂದು ಕಾಂಪ್ರಮೈಸ್ ಬರ್ತಾ ಇದೆ. ಹೌದು, ನಿಮ್ಮ ಪ್ಲ್ಯಾನ್ಸ್ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ. ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ, ಮಾತುಕತೆಗಳು ನಡೆಯುತ್ತೆ, ಆದರೆ ಯಾವ ಭಾವನೆಗಳೂ ನಿಮ್ಮ ಕೈನಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಇಲ್ಲಿ ರೈಪ್ನೆಸ್, ಮುಂದೆ ಒಂದು ಟೈಮ್ ಬರುತ್ತೆ, ಮುಂದೆ ನಿಮ್ಮ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಬಹುದು ಅನ್ನೋದಿದೆ ಇಲ್ಲಿ. ಹಾಗೆ ಅಟ್ಯಾಚ್ಮೆಂಟನ್ನು ಬೆಳೆಯುತ್ತೆ. ಮುಂದೆ ಒಂದಿನ ನೀವು ಎಕ್ಸ್ಪ್ರೆಸ್ ಮಾಡ್ಬೋದು ಅಥವಾ ಅವ್ರು ಹೇಳ್ಕೋಬೋದು. ಸದ್ಯದ ಪರಿಸ್ಥಿತಿನಲ್ಲಿ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ, ಅದರಿಂದ ಬೇಜಾರಿದೆ ನಿಮಗೆ. ಇದಕ್ಕೆ ಅವರ ಎನರ್ಜಿ ಏನು ಬರುತ್ತೆ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ನಿಮಗೆ ಗೊತ್ತಿದೆ ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇದ್ದಾರೆ ಅಂತ. ಅವ್ರ ಮನಸ್ಸಲ್ಲಿ ಏನಿದೆ ಕೇಳೋಣ. ಇಲ್ಲೊಂದು have faith in your dreams, ಮತ್ತೊಂದು ಹೋಲ್ಡ್ your vision ಬರ್ತದೆ. ಹಾಗೆ nothing will come of this situation, it is time to release negativity ಬರ್ತದೆ. ಅವರು ನಿಮ್ಮ ಬಗ್ಗೆ ಕನಸು ಕಾಣ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಭಾವನೆಗಳಿದೆ, ಆದರೆ ಅದರಲ್ಲಿ ನಂಬಿಕೆನೂ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಹೋಲ್ಡ್ ಮಾಡಿದ್ದಾರೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಕೆಲವರು ಫ್ರೆಂಡ್ಶಿಪ್ಪು ಈಗ ತಾನೇ ಶುರುವಾಗಿರಬಹುದು. ಇಬ್ಬರಿಗೂ ಅಟ್ರಾಕ್ಷನ್ ಇದೆ, ಹಾಗೆ ಭಾವನೆಗಳಿದೆ, ಆದರೆ ಏನೂ ಹೇಳ್ಕೊತಾ ಇಲ್ಲ. ಈ ಪರಿಸ್ಥಿತಿನಲ್ಲಿ ಇಬ್ರಿಗೂ ಕನ್ಫ್ಯೂಷನ್ಸ್ ಇದೆ, ನೆಗೆಟಿವಿಟಿ ಇದೆ. ಇಬ್ಬರ ಫ್ರೆಂಡ್ಶಿಪ್ನು ಲೋ ಎನರ್ಜಿನಲ್ಲಿ ನಡೀತಾ ಇದೆ. ಮುಂದೆ ಸ್ಟ್ರಾಂಗ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಈ ಟೈಮಲ್ಲಿ ನೀವು ಏನು ಆ್ಯಕ್ಷನ್ ತಗೊಂಡ್ರು ಅದು ವರ್ಕ್ ಆಗೋದಿಲ್ಲ ಅನ್ನೋದು ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಅವ್ರು ನಿಮ್ಮ ಬಗ್ಗೆ ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ.
ಫೈವ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಮತ್ತೊಂದು ಏಯ್ಟ್ ಆಫ್ ಸಾರ್ಡ್ಸ್, ಹೈರೋಫೆಂಟ್, ಮತ್ತೊಂದು ಕಿಂಗ್ ಆಫ್ ಸಾರ್ಡ್ಸ್, ಇಲ್ಲೊಂದು ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಇಲ್ಲಿ ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ ಬಾಟಮ್ನಲ್ಲಿ. ಅವ್ರಿಗೂ ಇಮೋಷನ್ಸ್ ಇದೆ, ಭಾವನೆಗಳಿದೆ. ಆದರೆ ಇಲ್ಲೇನೋ ಬ್ಲಾಕೇಜಸ್ ಕಾಣ್ತಾ ಇದೆ, ಲೋ ಎನರ್ಜಿನಲ್ಲಿದೆ ಅಂತ ಹೇಳಿದೆ. ಕೆಲವರು ಇಲ್ಲಿ ಇನ್ನೂ ಓದ್ತಾ ಇರಬಹುದು ಅಥವಾ ಜಾಬಿಗೆ ಟ್ರೈ ಮಾಡ್ತಾ ಇರಬಹುದು. ನಿಮ್ಮ ಮೇಲೆ ಇಷ್ಟ ಇದ್ರೂ ಅದನ್ನು ಸೆಕೆಂಡ್ ಪ್ರಿಫರೆನ್ಸ್ ಆಗಿ ತಗೊಂಡಿದ್ದಾರೆ ಅನ್ನಿಸ್ತಾ ಇದೆ. ಅವರ ಮೊದಲಿನ ಆದ್ಯತೆ ಅವರ ಜಾಬ್ ಆಗಿರಬಹುದು, ಅವರ ಪರ್ಸನಲ್ ಡೆವಲಪ್ಮೆಂಟ್ಸ್ ಆಗಿರಬಹುದು. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಹಾಗೆ ಅವ್ರ ಜೀವನದಲ್ಲಿ ಏನೋ ಯೋಚನೆಗಳಿದೆ, ಕಾಂಪ್ಲಿಕೇಶನ್ಸ್ ಇದೆ ಅನ್ನೋದು ಬರ್ತಾ ಇದೆ. ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರಬಹುದು. ಅವ್ರ ಜೀವನದಲ್ಲಿ ಕೆಲವು ತೊಂದರೆಗಳಿದೆ, ಸಂಘರ್ಷಗಳಿದೆ ಅನ್ನೋದು ಬರ್ತಾ ಇದೆ. ಹಾಗಾಗಿ ಮೊದಲು ಅದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕು ಅನ್ನೋದಿದೆ ಅವ್ರಿಗೆ. ನಿಮ್ಮ ಮೇಲೆ ಪ್ರೀತಿ ಇದ್ರೂ ಏನು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೀನೋ ಇಲ್ವೋ ಅನ್ನೋದಿದೆ ಅವ್ರಿಗೆ. ಕೆಲವು ಸರಿ ಇವ್ರಿಗೆ ಅವ್ರ ಜೀವನದ ಪ್ರಾಬ್ಲಮ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ ಅನ್ನಿಸ್ತಾ ಇದೆ. ನಿಮ್ಮ ಜೊತೆ ಮಾತಾಡುವಾಗ ಯಾವಾಗಲೂ ಸಂತೋಷವಾಗಿರ್ತಾರೆ, ಅವ್ರ ಮುಖದಲ್ಲಿ ಒಂದು ಹ್ಯಾಪಿನೆಸ್ ಇರುತ್ತೆ. ಈ ಒಂದು ಟೈಮಲ್ಲಿ ನನ್ನ ಕಷ್ಟಗಳನ್ನೆಲ್ಲ ಯಾಕೆ ಹೇಳ್ಕೋಬೇಕು ಅನ್ನೋದು ಇದೆ ಅವ್ರಿಗೆ. ಒಂದು ಟೈಮ್ ಬರುತ್ತೆ, ಇಬ್ಬರೂ ನಿಮ್ಮ ಹ್ಯಾಪಿನೆಸ್ಗಳನ್ನ ಶೇರ್ ಮಾಡ್ಕೋತೀರಾ ಅನ್ನೋದಿದೆ. ಇಲ್ಲಿ ಇಬ್ರಿಗೂ ಒಳ್ಳೆ ಕಮ್ಯುನಿಕೇಷನ್ ಇದೆ. ಆದರೆ ಏನು ಮಾತಾಡಬೇಕು, ಯಾವ ಡಿಸಿಷನ್ ತಗೋಬೇಕು, ಅದೇ ಇಬ್ರಿಗೂ ಗೊತ್ತಾಗ್ತಾ ಇಲ್ಲ ಅನ್ನೋದಿದೆ. ಹಾಗೆ ಇವ್ರಿಗೆ ತನ್ನ ಪರಿಸ್ಥಿತಿ ಮೇಲೆ ಬೇಜಾರಿದೆ, ತನ್ನ ಪರಿಸ್ಥಿತಿ ಮೇಲೆ ಸಿಟ್ಟು ಇದೆ. ಹಾಗೆ ಅದನ್ನು ಸರಿ ಮಾಡ್ಕೋಬೇಕು ಅನ್ನೋ ಹಠನೂ ಇದೆ. ಅವ್ರು ನಿಮ್ಮ ಬಗ್ಗೆ ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ? ಯೂನಿವರ್ಸ್ ಕಾರ್ಡ್ ಕೇಳೋಣ, ಏನು ಬರುತ್ತೆ, ಏನು ಮೆಸೇಜ್ ಬರುತ್ತೆ ಅದರಲ್ಲಿ? ಅಬಂಡೆನ್ಸ್ ಇದೆ. ಹೌದು, ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ. ಇಲ್ಲಿ ಲವರ್ಸ್ ಕಾರ್ಡ್ ಬರ್ತಾ ಇದೆ. ಹಾಗೆ ಎಕ್ಸಾಷನ್, ಮತ್ತೊಂದು the master, ಇಲ್ಲೊಂದು ಥಂಡರ್ ಬೋಲ್ಟ್. ಬಾಟಮ್ನಲ್ಲಿ ಏನಿದೆ? ಸಿಜೋಫೋನಿಯಾ. ತನ್ನ ಪರಿಸ್ಥಿತಿ ಬಗ್ಗೆ ಬೇಜಾರಿದೆ ಅವ್ರಿಗೆ, ಹೌದು. ಆದರೆ ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ. ಇಲ್ಲಿ ಇಬ್ಬರಲ್ಲೂ ಒಂದು ಸೋಲ್ಮೇಟ್ ಕನೆಕ್ಷನ್ ಇದೆ. ಹಾಗಾಗಿ ಇಬ್ಬರೂ ಅಟ್ರಾಕ್ಟ್ ಆಗಿದ್ದೀರಾ. ಆದರೆ ಅವ್ರಿಗೆ ಅವ್ರದ್ದೇ ಆದ ಪ್ರಾಬ್ಲಮ್ಸ್ ಇದೆ, ಚಾಲೆಂಜಸ್ ಇದೆ. ಇಲ್ಲಿ ಬ್ಲಾಕೇಜಸ್ ಇರೋದ್ರಿಂದ ನೀವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂದ್ರೂ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ನೀವು ನಿಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ, ಅವರೂ ಅವ್ರ ಭಾವನೆಗಳನ್ನ ಸಪ್ರೆಸ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಕೆಲವು ಕಾಲ ನಿಮ್ಮ ಫ್ರೆಂಡ್ಶಿಪ್ಪು ಸ್ವಲ್ಪ ಲೋ ಎನರ್ಜಿನಲ್ಲಿ ನಡೀತಾ ಹೋಗುತ್ತೆ. ಅಲ್ಲಿ ಕೆಲವು ಬ್ಲಾಕೇಜಸ್ ಇರುತ್ತೆ.
ಪ್ರಾಬ್ಲಮ್ಸ್ ಇರುತ್ತೆ ಅನ್ನೋದು ಬರ್ತಾ ಇದೆ. ಪ್ರೀತಿ ಇದ್ರೂ ಅವ್ರಿಗೂ ಮುಂದುವರಿಯೋಕ್ಕಾಗ್ತಾ ಇಲ್ಲ, ನೀವು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಆ ಒಂದು ಸಿಚುಯೇಷನ್ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ. ಸ್ವಲ್ಪ ಕಾಲ ಈ ನೆಗೆಟಿವಿಟಿನ ನೀವು ರಿಲೀಸ್ ಮಾಡ್ಕೋಬೇಕಾಗತ್ತೆ. ಇಲ್ಲೊಂದು ರೀಕನ್ಸಿಲಿಯೇಷನ್, ಮತ್ತೊಂದು ಡಿಸೆಪ್ಷನ್, ಹಾಗೆ let go of control issues, give your relationship a chance ಬರ್ತಾ ಇದೆ. ಇಲ್ಲೊಂದು ರೀಕನ್ಸಿಲಿಯೇಷನ್ ಇದೆ. Someone from your past is returning to your life. ಇಲ್ಲೊಂದು ಸೋಲ್ಮೇಟ್ ಕನೆಕ್ಷನ್ ಇದೆ ಅಂತ ಹೇಳಿದೆ. ಅಥವಾ ಇನ್ ಕೆಲವರು ಬ್ರೇಕಪ್ ಮಾಡ್ಕೊಂಡಿರೋರು, ನೋ ಕಾಂಟ್ಯಾಕ್ಟಲ್ಲಿರೋರು ಮತ್ತೆ ನೀವು ಕನೆಕ್ಟ್ ಆಗ್ತೀರಾ ಅನ್ನೋದು ಬರ್ತಾ ಇದೆ. ಈ ರಿಲೇಷನ್ಶಿಪ್ಪು ಲೋ ಎನರ್ಜಿನಲ್ಲಿ ನಡೀತಾ ಇರೋದ್ರಿಂದ ಸ್ವಲ್ಪ ದಿನ ಹಾಗೆ ಮುಂದುವರಿಯುತ್ತೆ ಅನ್ನೋದು ಬರ್ತಾ ಇದೆ. ಆದರೆ ನಿಮಗಿಲ್ಲಿ allow this situation to unfold naturally ಅಂತ ಬರ್ತಾ ಇದೆ. ಇದು ತಾನಾಗಿ ಕಡಿಮೆ ಆಗುತ್ತೆ. ನೀವು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ, ಆ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ರಿಲೇಷನ್ಶಿಪ್ನಲ್ಲಿ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಗ್ರ್ಯಾಜುಯಲ್ ಆಗಿ ಈ ನೆಗೆಟಿವಿಟಿ ರಿಲೀಸ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ give your relationship a chance ಅಂತ ಬರ್ತಾ ಇದೆ. Work on your partnership. ಈ ಫ್ರೆಂಡ್ಶಿಪ್ನ ಮುಂದುವರಿಸಿ. ಕೆಲವು ಸರಿ ಲೋ ಕನೆಕ್ಷನ್ ಇರುತ್ತೆ ಇಬ್ಬರಲ್ಲೂ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆದ್ದರಿಂದ ವರ್ಕ್ ಆನ್ your partnership ಅನ್ನೋದು ಬರ್ತಾ ಇದೆ ನಿಮಗೆ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೂ ನಿಮ್ಮ ಮೇಲೆ ಭಾವನೆಗಳಿದೆ. ಈ ಫ್ರೆಂಡ್ಶಿಪ್ ನಿಧಾನವಾಗಿ ಮುಂದುವರಿತಾ ಇದೆ. ಆ ಟೈಮ್ ಬಂದಾಗ ಎಲ್ಲ ಸರಿಯಾಗುತ್ತೆ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಇನ್ಸ್ಪಿರೇಷನ್ ಸಿಗತ್ತೆ. Thank you for watching. Be happy always.